ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back. So ಇವತ್ತು ನಾನು ಮಂಗಳೂರು ಸೌತೆಕಾಯಿನಲ್ಲಿ ಸಾಂಬಾರು ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಆ್ಯಂಡ್ then ತುಂಬ ಈಸಿ, ಇಡ್ಲಿ ಜೊತೆಗಂತೂ ತುಂಬ ಚೆನ್ನಾಗಿರುತ್ತೆ. ಸೊ ಬನ್ನಿ ನೋಡೋಣ ಹೇಗೆ ಮಾಡೋದು, ಏನೇನು ಬೇಕು ಅದಕ್ಕೆ ಅಂತ ಹೇಳಿ ತೋರಿಸ್ತಿದ್ದೀನಿ. ಆ್ಯಂಡ್ then ಸ್ವಲ್ಪ ಕೋಲ್ಡ್ ಆಗಿರೋದ್ರಿಂದ ವಾಯ್ಸ್ ಚೇಂಜ್ ಆಗಿದೆ. ಸೊ ಇವಾಗ ಅದಕ್ಕೆ ಏನೇನು ಬೇಕು ಅಂತ ಹೇಳಿ ನೋಡೋಣ ಬನ್ನಿ. ಸೊ ಅದಕ್ಕೆ ನಾನು ರುಬ್ಕೊಳ್ಳೋದಕ್ಕೆ ಅಂತೇಳಿ ಸ್ವಲ್ಪ ಕಾಯಿ, ಒಂದು ಟೊಮೊಟೊ, ಒಂದು ಈರುಳ್ಳಿ, ಸ್ವಲ್ಪ ಕಡಲೆ ತೊಗೊಂಡಿದ್ದೀನಿ. ಸೊ ನೀವು ಟೊಮೊಟೊ ಇಲ್ಲ ಅಂದರೆ ಹುಣಸೆಹಣ್ಣ ಪ್ರಿಫರ್ ಮಾಡ್ಬೋದು. ಹಾಗೆಯೇ ನಾನು ಒಗ್ಗರಣೆಗೆ ಅಂತ ಹೇಳಿ ಕರ್ಬೇವಿನ ಸೊಪ್ಪು, ಈರುಳ್ಳಿ, ಟೊಮೊಟೊ ಮತ್ತು ಆಲೂಗೆಡ್ಡೆ, ಮಂಗಳೂರು ಸೌತೆಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಒಂದು ಅರ್ಧ ಕಪ್ಪಷ್ಟು ಬೇಳೆ, ತೊಗರಿಬೇಳೆ, ಅದನ್ನ ನೆನೆ I mean ತೊಳೆದು ಇಟ್ಕೊಂಡಿದ್ದೀನಿ. ಮತ್ತು ಎಣ್ಣೆ, ಖಾರದ ಪುಡಿ, ಸಾಂಬಾರು ಪೌಡರ್ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇದಿಷ್ಟು ಇದ್ದರೆ ಸಾಕು, ಬಂದು ಆರಾಮಾಗೆ ಮಾಡ್ಬೋದು. ಆ್ಯಂಡ್ then more thing, Mangaluru ಸೌತೆಕಾಯಿ ಸಾಂಬಾರು ನೀರು ಥರ ಇದ್ರೇ ಚೆಂದ ಬಂದು, ಗಟ್ಟಿ ಇರಬಾರ್ದು ಯಾವತ್ತೂ. ಬನ್ನಿ ಇವಾಗ ನೋಡೋಣ ಹೇಗೆ ಮಾಡೋದು ಅಂತ ಹೇಳಿ. ಇವಾಗ ನಾನು ಗ್ರೈಂಡರ್ಗೆ ಅಂದರೆ ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಏನೇನು ಹಾಕ್ಕೊಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಕಾಯಿ ತುರಿ, ಹಾಗೆ ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಕಡಲೆ. ಕಡಲೆ ಏನಕ್ಕೆ ಹಾಕ್ಕೊಳ್ತೀವಿ ಅಂದರೆ ಸ್ವಲ್ಪ ಸಾಂಬಾರು ತಿಕ್ನೆಸ್ಸಲ್ಲಿ ಬರಲಿ ಅನ್ನೋ ಕಾರಣಕ್ಕೆ ನಾವು ಕಡಲೆ ಯೂಸ್ ಮಾಡ್ತೀವಿ. ಆ್ಯಂಡ್ then taste ಕೂಡ ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಆ ಕಾರಣಕ್ಕೋಸ್ಕರ. ನೀವು ಟ್ರೈ ಮಾಡಿ ನೋಡಿ, ಕಡಲೆ ಹಾಕಿ ಕೂಡ ಒಂದು ಸತಿ ಮಾಡಿ, ಹಾಕ್ದಲೇನೂ ಮಾಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ ಹೇಳಿ. ಅದಾದಮೇಲೆ ನಾನು ಖಾರದ ಪುಡಿ ಮತ್ತು ಸಾಂಬಾರು ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಎರಡೂ ಇದಿಷ್ಟು ಹಾಕ್ಕೊಂಡಿದ ತಕ್ಷಣವೇ ಸ್ವಲ್ಪ ನೀರು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು ಈಗ. ಸೊ ಗ್ರೈಂಡ್ ಆಗ್ತಿದ್ದಂಗೆ ನೆಕ್ಸ್ಟ್ ಸ್ಟೆಪ್ ಏನು ಅಂತ ನಾನು ನಿಮಗೆ ಹೇಳ್ತೀನಿ ಬಂದು. ತುಂಬ ಜನ ಇಡ್ಲಿಗೆ ಯಾವುದ್ಯಾವುದೋ ಸಾಂಬಾರುಗಳೆಲ್ಲ ನೋಡಿರ್ತೀರ. ಸೊ ಒಂದು ಸತಿ ಇದನ್ನು ಸಾಂಬಾರು ಟ್ರೈ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ ಅಂತ ಹೇಳ್ತಾ ಇದ್ದೀನಿ. ಈಗ ನೋಡಿ ಗ್ರೈಂಡ್ ಆಗಿದೆ. ಸೇಮ್ ನಾವೆಲ್ಲ ಮಸಾಲ ಹೇಗೆ ರುಬ್ಕೊಳ್ತೀವೋ ಅದೇ ಥರ ಮಾಡ್ಕೋಬೇಕು, ಅದಕ್ಕಿಂತ ಬೇರೆ ಥರ ಏನೂ ನೆಸೆಸಿಟೀಸ್ ಇಲ್ಲ. ಆಮೇಲೆ ಬಂದು ಈಗ ನಾನು ಡೈರೆಕ್ಟು ಕುಕ್ಕರ್ಗೆ ಬೇಯೋಕ್ಕಿಡ್ತಾ ಇರೋದ್ರಿಂದ ಡೈರೆಕ್ಟ್ ಕುಕ್ಕರ್ನೇ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಸ್ವಲ್ಪ ಒಂದೆರಡರಿಂದ ಮೂರು ಸ್ಪೂನಷ್ಟು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಎಲ್ಲರಿಗೂ ಗೊತ್ತು ಕೊಕೊನೆಟ್ ಆಯಿಲ ಯೂಸ್ ಮಾಡೋದು ನಾನು ಅಂತ ಹೇಳಿ. ಸೊ ಅದನ್ನು ಹಾಕ್ಕೊಂಡು ಅದು ಎಣ್ಣೆ ಕಾದ ಮೇಲೆ ನಾನು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ ಬಂದಿಲ್ಲಿ. ನಾನು ನಿಮಗೆ ಐಟಮ್ಸ್ನ ಹೇಳಬೇಕಾದ್ರೆ ಸಾಸಿವೆನ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ, ಹೇಳೋದನ್ನ ಮರ್ತು ಬಿಟ್ಟಿದ್ದೀನಿ. ಸೊ ಅದಕ್ಕೆ ಇಲ್ಲಿ ತೋರಿಸ್ತಾ ಇದ್ದೀನಿ. ಸೊ ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಅದಾಗಿದ ತಕ್ಷಣವೇ ಕರ್ಬೇವಿನ ಸೊಪ್ಪನ್ನ ನಾನು ಇದು ಮಾಡಿ I mean ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಸೊ ಹಳ್ಳಿ ಕಡೆ ಎಲ್ಲ ಹಸಿ ಕರ್ ಕರ್ಬೇವಿನ ಸೊಪ್ಪು ಸಿಗುತ್ತೆ, ಬಟ್ ಸಿಟಿನಲ್ಲಿ ಸಿಗೋದಿಲ್ಲ. ನಾನೇನು ಮಾಡ್ತೀನಿ ಅಂದರೆ ಆದಷ್ಟು ಊರಿಂದ ಕರ್ಬೇವಿನ ಸೊಪ್ಪು ತಂದಿದ್ದನ್ನ ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಬಿಟ್ಟು, ಅಂದರೆ ಒಣಗಿರೋ ಕರ್ಬೇವಿನ ಸೊಪ್ಪನ್ನ ಸ್ಟಾಕ್ ಮಾಡಿ ಇಟ್ಕೊಂಡಿರ್ತೀನಿ ಬಂದು.
ಸೊ ಹಸಿದು ತುಂಬ ಟೇಸ್ಟ್ ಚಂದ ಒಣಗಿದ್ದಕ್ಕಿಂತ. ಬಟ್ ನಮಗಿಲ್ಲಿ ಕೊಂಡ್ಕೊಂಡೆ ಕೊಂಡ್ಕೊಂಡೇ ತಿನ್ನಬೇಕು ಏನೇ ಆದ್ರೂ. ಸೊ ಆ ಕಾರಣಕ್ಕೆ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪು ಊರಿಂದ ತಂದಾಗ ಈ ಥರ ಮಾಡ್ಕೊಳ್ತೀನಿ ನಾನು. ಕರ್ಬೇವಿನ ಸೊಪ್ಪನ್ನ ಹಾಕಾದ್ಮೇಲೆ ನಾನು ಆನಿಯನ್ನ ಹಾಕಿಬಿಟ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಅದೇನು ಫುಲ್ಲು ಫ್ರೈ ಆಗಬೇಕು ಅನ್ನೋಂಗಿಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ಆಮೇಲೆ ಇಮಿಡಿಯೇಟಾಗಿ ನಾನು ಟೊಮೊಟೊ ಹಾಕ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡಿದ್ಮೇಲೆ ನಾನು ಡೈರೆಕ್ಟಾಗೆ ಬಂದುಬಿಟ್ಟು ತರಕಾರಿಗಳನ್ನೂ ಹಾಕ್ಕೊಳ್ತೀನಿ. ತರಕಾರಿ ಮೀನ್ಸ್ ಎಲ್ಲರಿಗೂ ಗೊತ್ತಲ್ಲ, ಇಲ್ಲಿ ಯೂಸ್ ಮಾಡ್ತಿರೋದು ಎರಡೇ ಥರ ತರಕಾರಿ ನಾವು. ಒಂದು ಮಂಗಳೂರು ಸೌತೆಕಾಯಿ, ಇನ್ನೊಂದು ಆಲೂಗೆಡ್ಡೆ, ಎರಡೇ ಯೂಸ್ ಮಾಡ್ತಾ ಇರೋದು. ಆಮೇಲೆ ನಾವು ಈ ಥರ ಒಗ್ಗರಣೆ ಫ್ರೈ ಮಾಡ್ಕೊಳ್ತಿರ್ತೀವಿ ಅಲ್ಲ, ಸೊ ಒರ್ಗ ಒಗ್ಗರಣೆ ಫ್ರೈ ಮಾಡ್ಕೊಬೇಕಾದ್ರೆ ಮಸಾಲಾನ ಹಾಕಿದ್ರೆ ಇನ್ನೂ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ನೀವು ಎಲ್ಲ ತರಕಾರಿಗಳನ್ನ ಹಾಕ್ಕೊಂಡು ಮಸಾಲ ಹಾಕೋದಕ್ಕೂ ಮ ಫಸ್ಟು ಮಸಾಲ ಹಾಕಿ ಮಸಾಲ ಸ್ವಲ್ಪ ಹೊತ್ತು ಫ್ರೈ ಮಾಡಿಕೊಂಡು ಅದ್ರದ್ದು ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡಿಕೊಂಡು ಆಮೇಲೆ ನೀವು ಇದನ್ನು ತರಕಾರಿ ಹಾಕೋದಕ್ಕೂ ತುಂಬ ಟೇಸ್ಟ್ ಡಿಫ್ರೆನ್ಸ್ ಬರುತ್ತೆ, ತುಂಬ ಚೆನ್ನಾಗೂ ಕೂಡ ಇರುತ್ತೆ ಬಂದು. ನೀವು ಒಂದು ಸತಿ ಟ್ರೈ ಮಾಡಿ, ಗೊತ್ತಾಗುತ್ತೆ ಹೇಗಿರುತ್ತೆ ಅಂತ ಹೇಳಿ. ನಾನು ಹೇಳಿದ್ನಲ್ಲ ನನ್ನ ವಾಯ್ಸ್ ಸರಿ ಇಲ್ಲ ಅಂತ. ಸೊ ನನಗೆ ಸ್ವಲ್ಪ ಕೆಮ್ಮು ಮತ್ತು ಶೀತ ಆಗಿದೆ. ಸೊ ಆ ಕಾರಣಕ್ಕೆ ನನ್ನ ವಾಯ್ಸ್ ಕೂಡ ಈ ಥರ ಚೇಂಜ್ ಆಗೋಗ್ಬಿಟ್ಟಿದೆ. ನಂಗೆ ಗೊತ್ತಿಲ್ಲ ವೀಡಿಯೋ ಮಾಡ್ಬೇಕಾದ್ರೆ ಹೇಗೆ ಬರ್ತಾ ಇದೆ ಅನ್ನೋದು. ಸೊ ಇವಾಗ ನಾನು ಮಸಾಲ ಹಾಕ್ಕೊಂಡು ಒಂದು ಟೂ ಟು ತ್ರೀ ಮಿನಿಟ್ಸ್ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಅದು ಫ್ರೈ ಆಗ್ತಾ ಇದ್ದಂಗೆ ನಾನು ತರಕಾರಿ ಅಂದರೆ ಆಲೂಗೆಡ್ಡೆ ಮತ್ತು ಮಂಗಳೂರು ಸೌತೆಕಾಯಿನ ಹಾಕ್ಕೊಳ್ತೀನಿ. ನಾನು ಮಂಗಳೂರು ಸೌತೆಕಾಯಿನ ಸಿಪ್ಪೆ ಫುಲ್ಲು ತೆಗೆದಿದ್ದೀನಿ. ಹಾಗೆ ಮಧ್ಯದಲ್ಲಿ ತಿಳುಲು ಅಂತ ಕರಿತೀವಿ ನಾವು, ಅಂದರೆ ಬೀಜ ಇರುತ್ತಲ್ಲ ಅದನ್ನು ಅದನ್ನು ಕೂಡ ತೆಗೆದ್ಬಿಟ್ಟು ಮಿಡ್ ಪಾರ್ಟ್ ಏನಿರುತ್ತೆ ಅಂದರೆ ಮಧ್ಯದಲ್ಲಿ ಬರೋ ಪಾರ್ಟ್ನ ಮಾತ್ರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನಿಲ್ಲಿ ಹಾಕ್ಕೊಂಡಿದ್ದೀವಿ ಬಂದು. ಸೊ ಇದಿಷ್ಟನ್ನು ಹಾಕ್ಕೊಂಡು ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಮಸಾಲ ಇದಕ್ಕೂ ಎಲ್ಲ ಹಿಡಿಬೇಕಲ್ಲ, ಸೊ ಹಾಗಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಬೇಳೆ ಕೂಡ ಅದ್ರ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಸೊ ಇದೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಆಮೇಲೆ ನಿಮಗೆ ಎಷ್ಟು ನೀರು ಬೇಕು ಅಷ್ಟನ್ನು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ ನೀವು. ಉಪ್ಪು ನಾನಿಲ್ಲಿ ಹಾಕೋದನ್ನ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಸ್ಕಿಪ್ ಮೀನ್ಸ್ ಅದು ಇಲ್ಲ, ಆ ವಿಡಿಯೋನೇ ಎಲ್ಲೋ ಮಾಡೇ ಇಲ್ವೋ ಅಥವಾ ಬಂದೇ ಇಲ್ವೋ ಗೊತ್ತಿಲ್ಲ ನನಗೆ. ಸೊ ಅದೊಂದು ಬಿಟ್ಟು ಸಿಕ್ಕಲಿಲ್ಲ ನನಗೆ. ಸೊ ಹಾಗಾಗಿ ಇಲ್ಲಿ ಈಗ ನೋಡಿ ನೀರು ಹಾಕಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸೊ ಆದಷ್ಟು ನಾವು ಈ ಥರ ಎಲ್ಲ ಫ್ರೈ ಮಾಡ್ಕೊಂಬಿಟ್ಟಿರ್ತೀವಿ, ಆಗೋಗ್ಬಿಟ್ಟಿರುತ್ತೆ ಸಾಂಬಾರು ಥರ ಆಲ್ರೆಡಿ. ಬಟ್ ಅದು ತರಕಾರಿ ಒಂದು ಬೇಯೋದಿರುತ್ತೆ. ಸೊ ಇವಾಗ ನಾನು ಲಿಡ್ ಕ್ಲೋಸ್ ಮಾಡಿ ನಾನು ನೀರು ಎಷ್ಟು ಬೇಕಷ್ಟು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿ ಬೇಯೋಕ್ಕಿಟ್ಟಿದ್ದೀನಿ. ಸೊ ಈಗ ಪ್ರೆಷರ್ ಕೂಡ ಹೋಗಿದೆ, ಬೆಂದು ಬೆಂದಿದೆ ತರಕಾರಿ ಕೂಡ. ಸೊ ನೋಡಿ ಈ ಥರ ಕಾಣುತ್ತೆ ನಿಮಗೆ. ಸೊ ಅಂದರೆ ಅದು ಬಂದು ಮಂಗಳೂರು ಸೌತೆಕಾಯಿ ಒಂಥರ ವಾಟರ್ ಥರ ಕಾಣುತ್ತೆ, ಅಂದರೆ ಅದರದ್ದು ಗ್ಲಾಸ್ ಟೈಪ್ ಕಾಣುತ್ತೆ ನಿಮಗೆ ಅದರದ್ದು ಕಾಯಿಗಳೆಲ್ಲ ಬಂದು.
ಸೊ ಆ ಥರ ಮಾಡಿಕೊಂಡು ಇಡ್ಲಿ ಜೊತೆಗೆ ಈ ಥರ ನಾನು ಚಿಕ್ಕ ಚಿಕ್ಕ ಬೋಂಡ ಥರ ಮಾಡಿದ್ದೆ. ಅಂದರೆ ಅದು ಉದ್ದಿನ ವಡೆನೇ ಬೋಂಡ ಟೈಪ್ ಮಾಡಿದ್ದೆ ನಾನು. ಮಾಡಿಕೊಂಡು ಇಡ್ಲಿ ವಡೆ ಸಾಂಬಾರು ಚಟ್ನಿ ರೆಡಿ. ಹೇಗಿದೆ ನೋಡಿ, ನೀವು ಮಾಡ್ಕೊಂಡು ತಿಂದು ದಯವಿಟ್ಟು ನನಗೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. And then thank you for watching my channels.